ತಾಯಮ್ಮ ದೇವಸ್ಥಾನಕ್ಕೆ ಅಳವಡಿಸಿದ ಲೈಟಿಂಗ್ ತಾಗಿ ಯುವಕ ಸಾವು. ಮಾನ್ವಿ ತಾಲೂಕಿನ ಪೋತ್ನಾಳ್, ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ತಾಯಮ್ಮ ದೇವಸ್ಥಾನದಲ್ಲಿ ಅಳವಡಿಸಿರುವ ಲೈಟಿಂಗ್ ಬಿದ್ದಿಲ್ಲದಿರುವ ಬಗ್ಗೆ ನೋಡಲು ಹೋದ ಗ್ರಾಮದ ವ್ಯಕ್ತಿ ಕನಕ, ಅಂದಾಜು 28 ವಯಸ್ಸು, ಗುರುವಾರ ಬೆಳಿಗ್ಗೆ 8:30ಕ್ಕೆ ವಿದ್ಯುತ್ ತಂತಿ ಸ್ಪರ್ಶದಿಂದ ಮೃತಪಟ್ಟಿರುವ ಘಟನೆ ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಕಳೆದೆರಡು ದಿನಗಳಿಂದ ತಾಲೂಕಿನಾದ್ಯಂತ ಮಳೆಯಾಗುತ್ತಿದೆ. ಇಂತಹ ವಿದ್ಯುತ್ ಸಂಬಂಧಿಸಿದ ಕೆಲಸಕ್ಕೆ ಹೋಗುವ ಮುನ್ನ ಜಾಗೃತಿ ಅಗತ್ಯ. ಆದರೆ ಗ್ರಾಮದಲ್ಲಿ ತಾಯಮ್ಮ ದೇವಸ್ಥಾನಕ್ಕೆ ಬುಧವಾರ ಅಲಂಕರಿಸಿದ ಲೈಟಿಂಗ್ನಲ್ಲಿ ಕೆಲ ಲೈಟ್ಗಳು ನಿಷ್ಕ್ರಿಯಗೊಂಡಿವೆ. ಅದನ್ನು ಸರಿಪಡಿಸಲು ಹೋದ ಕನಕ 28 ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟ ವ್ಯಕ್ತಿ ಎಂದು ಮಾಹಿತಿ ತಿಳಿದು ಬಂದಿದೆ. ಮೃತ ವ್ಯಕ್ತಿಯು ಇಬ್ಬರು ಸಣ್ಣ ಮಕ್ಕಳನ್ನ ಮತ್ತು ಪತ್ನಿಯನ್ನ ಅಗಲಿದ್ದಾನೆ. ಮೃತದೇಹ ಪರೀಕ್ಷೆಗಾಗಿ ತಾಲೂಕು ಆಸ್ಪತ್ರೆಗೆ ರವಾನಿಸಲಾಯಿತು.